ಇವತ್ತಿನ ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮದಲ್ಲಿ ತುಂಬಾ ಚೆನ್ನಾಗಿ ರಜತಿಗೆ ಬೆಂಡೆತ್ತಿದ್ದಾರೆ ಸುದೀಪ್ ಸರ್. ಯಾಕೆಂದ್ರೆ ಸೊ ಯಾವ ರೀತಿ ಕೆಟ್ಟ ಪದಗಳನ್ನೆಲ್ಲ ಉಪಯೋಗಿಸಿರ್ತಾರೆ, ಮತ್ತೆ ಆಟಿಟ್ಯೂಡ್ ತೋರಿಸಿರ್ತಾರೆ, ಮತ್ತೆ ಕಳಪೆ ತಗೊಂಡು ಜೊಲ್ಗಡೆ ಹೋದ್ರು ಕೂಡ ಅಲ್ಲಿ ತರಕಾರಿ ಹಚ್ಚೋದಿಲ್ಲ, ಮತ್ತೆ ಸತಾಯಿಸ್ತಾರೆ, ಎರಡು ಗಂಟೆ ಬೇಕು ನನಗೆ ತರಕಾರಿ ಹಚ್ಚಕ್ಕೆ, ನಾನು ಕೆಲಸ ಮಾಡಲ್ಲ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿರ್ತಾರಲ್ಲ, ಸರಿಯಾಗಿಯೂ ಕೂಡ ಈಗ ಕ್ಲಾಸನ್ನ ತೆಗೆದುಕೊಂಡಿದ್ದಾರೆ, ಬೈದಿದ್ದಾರೆ ಸುದೀಪ್ ಸರ್ ಅವರು. ಸಾರಿ, ನೆಕ್ಸ್ಟ್ ಟೈಮ್ ಆ ರೀತಿ ಮಾತನಾಡಲ್ಲ ಅಂತ ಹೇಳ್ತಾರೆ, ತಲೆ ಬಗ್ಗಿಸ್ಕೋತಾರೆ. ಆಗ ಸುದೀಪ್ ಸರ್ ಹೇಳ್ತಾರೆ, ನೆಕ್ಸ್ಟ್ ಟೈಮ್ ನಗಾಡ್ಬಿಟ್ಟು ಡೋರ್ ಓಪನ್ ಆಗಿರುತ್ತೆ ನೆಕ್ಸ್ಟ್ ಟೈಮ್ ಅಂತಾರೆ, ಒಂದು ವಾರ್ನಿಂಗ್ ಅನ್ನ ಕೊಡ್ತಾರೆ. ಮತ್ತೆ ನನ್ನ ಮುಂದೆ ಆ ಪದವನ್ನು ಉಪಯೋಗಿಸಿ, ಸೊ ನೀವು ಅಲ್ಲಿ ಉಪಯೋಗಿಸಿದ್ರಲ್ಲ ಪದವನ್ನ ಈಗ ನನ್ನ ಮುಂದೆ ಹೇಳಿ, ಹೇಳಕ್ಕಾಗಲ್ಲ ಅಲ್ವಾ, ಬುಡ ಎಲ್ಲಿಂದ ಸ್ಟಾರ್ಟ್ ಆಯ್ತು, ನೀವೇ ತಾನೇ ಸ್ಟಾರ್ಟ್ ಮಾಡಿದ್ದು ಜಗಳವನ್ನ, ಗೋಲ್ಡ್ ಸುರೇಶ್ ಎಲ್ಲ ನಿಮ್ಮದೇ ತಪ್ಪು. ಸೊ ಈಗಿಂದೆಲ್ಲ ಸರಿಯಾಗಿಯೂ ಕೂಡ ಸುದೀಪ್ ಸರ್ ಅವರು ತರಾಟೆಗೆ ತೆಗೆದುಕೊಂಡಿದ್ದಾರೆ, ಬೆಂಡಿತ್ತಿದ್ದಾರೆ. Hanumantha ಕೂಡ ನೋಡಿ ಕಂಪ್ಲೀಟ್ ಆಗಿ ಶಾಕ್ ಆಗಿದ್ದಾರೆ, ಜೊತೆಗೆ ಖುಷಿ ಕೂಡ ಪಟ್ಟಿದ್ದಾನೆ. ಯಾಕೆಂದ್ರೆ Hanumantha ಮಾತ್ರ ಅಲ್ಲದೆ ಬೇರೆ ಕಂಟೆಸ್ಟೆಂಟ್ಗಳು ಕೂಡ ಖುಷಿಯಾಗಿದ್ದಾರೆ. ಸರಿಯಾಗಿ ಕ್ಲಾಸ್ ತಗೋಬೇಕಿತ್ತು. ವೀಕ್ಷಕರು ಕೂಡ ಅಷ್ಟೇ, ಪ್ರತಿಯೊಬ್ರು ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸ್ತಾ ಇದ್ದಿದ್ದು ಅದನ್ನೇ, ಸರಿಯಾಗಿ ರಜತ್ ಅವರಿಗೆ ಕ್ಲಾಸ್ ತಗೋಬೇಕು ಸುದೀಪ್ ಸರ್, ಪ್ಲೀಸ್ ಕ್ಲಾಸ್ ತಗೊಳ್ಳಿ ಅಂತ. ಅದೇ ರೀತಿ ಸುದೀಪ್ ಸರ್ ಅವರು ವಾರ್ನಿಂಗ್ ಅನ್ನ ಕೊಟ್ಟಿದ್ದು ಸರಿಯಾಗಿ ಬೆಂಡೆತ್ತಿದ್ದಾರೆ ಅಂತ ಹೇಳ್ಬೋದು. ತಲೆ ಬಗ್ಗಿಸ್ಕೊಂಡು ಸಾರಿಯನ್ನು ಕೂಡ ಕೇಳ್ತಾರೆ ರಜತ್ ಅವರು. ರಜತ್ ಅವರು ಕಳಪೆ ತಗೊಂತಾರೆ, ಮನೆಯವರೆಲ್ಲ ಸೇರಿ ಅದೇ ಒಂದು ಪ್ರಮುಖ ಕಾರಣ ಕೊಟ್ಟು ಕಳಪೆನ ಕೊಡ್ತಾರೆ. ಸುದೀಪ್ ಸರ್ ಅವರ ಒಂದು ಬೆಂಡೆತ್ತಿದ ಕಾರ್ಯಕ್ರಮ ಹೇಗಿತ್ತು, ನಿಮಗೂ ಕೂಡ ಖುಷಿ ಆಯ್ತು. ರಜತ್ಗೆ ಸರಿಯಾಗಿಯೂ ಕೂಡ ಒಂದು ಬೆಂಡೆತ್ತಿದ್ದಾರೆ ಅಂತ ಹೇಳ್ಬೋದು. Hanumantha ಫುಲ್ ಖುಷಿ ಆಗ್ಬಿಟ್ಟ ರಜತ್ಗೆ. ರಜತ್ನವರ ಒಂದು ಸ್ಥಿತಿಯನ್ನ ನೋಡಿ.